ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಣಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಕೈಲಾದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಸಾಧ್ಯ ಆಗಿಲ್ವೋ ಅಲ್ಲಿಂದಲೇ ವಿಶ್ ಮಾಡಿ, ಒಳ್ಳೆಯದಾಗಲಿ ಅಂತ. ಎನಿವೆ, ಇದು ಲೋಕಸಭಾ ಚುನಾವಣೆಯ ಟ್ರೆಂಡನ್ನು ಗುರುತಿಸುವ ಮೂರನೇ ಸಂಚಿಕೆ. ನಾನು ಹೇಳಿದೆ, ಈ ಒಂದು ಚುನಾವಣೆಯಲ್ಲಿ ವಿದೇಶಿ ಸಂಸ್ಥೆಗಳು, ಪ್ರತಿಷ್ಠಿತ ಸಂಸ್ಥೆಗಳು ಏನು ಸಮೀಕ್ಷೆಯನ್ನು ನಡೆಸಿವೆ, ಆ ಅಂಕಿ ಅಂಶಗಳನ್ನು ಇಟ್ಟುಕೊಂಡು ನಾನಿಲ್ಲಿ ವಿಶ್ಲೇಷಣೆ ಮಾಡುವಂಥದ್ದು. ಸೊ ಇದರಲ್ಲಿ ವಿಶ್ಲೇಷಣೆ ಮಾತ್ರ ನನ್ನದೇ ಹೊರತು ಅಂಕಿ ಅಂಶ ನನ್ನದಲ್ಲ. ಈ ಒಂದು ಪಕ್ಷ ಗೆಲ್ಲುತ್ತೆ, ಈ ಒಂದು ಪಕ್ಷ ಗೆಲ್ಲಲ್ಲ ಅನ್ನೋದೇನಿದೆ, ಸೊ ಅದು ಇನ್ನೊಂದು ಸಂಸ್ಥೆ ನಡೆಸಿರುವ ಸಮೀಕ್ಷೆಯನ್ನು ಆಧರಿಸಿದ ಅಂಕಿಅಂಶಗಳು. ಆ ಅಂಕಿಅಂಶಗಳನ್ನು ನಾನು ಇಟ್ಟುಕೊಂಡು ಚರ್ಚೆ ಮಾಡ್ತಾ ಇದ್ದೀನಿ. ಸೊ ನಾನಿವತ್ತು ಕರ್ನಾಟಕದ ವಿಚಾರವನ್ನು ಕೂಡ ಮಾತನಾಡಬೇಕಾಗಿದೆ. ನಿನ್ನೆ ನಾನು ಈ ದಕ್ಷಿಣ ಭಾರತದ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ಸ್ಥಿತಿ ಇದೆ ಅಂತ ಹೇಳಿದೆ. ತೆಲಂಗಾಣದ ಹೇಳಿದೆ, ಕೇರಳ ಹೇಳಿದೆ, ತಮಿಳುನಾಡು ಹೇಳಿದೆ, ಹಾಗೇನು ಗುಜರಾತ್ ಕೂಡ ಹೇಳಿದೆ. ಗುಜರಾತ್ನಲ್ಲಿ ಒಟ್ಟು ಇಪ್ಪತ್ತಾರು ಸ್ಥಾನಗಳಿವೆ, ಅದರಲ್ಲಿ ಬಿ ಜೆ ಪಿ ಇಪ್ಪತ್ತೆರಡು ಸ್ಥಾನಗಳನ್ನು ಗೆಲ್ಲುತ್ತೆ. ಸೊ ಇಂಡಿಯಾ ಒಕ್ಕೂಟ ನಾಲ್ಕು ಸ್ಥಾನಗಳನ್ನು ಗೆಲ್ಲಬಹುದು ಅನ್ನೋದನ್ನು ಕೂಡ ಹೇಳಿದೆ. ಸೊ ಅದರಂತೆ ಕರ್ನಾಟಕದಲ್ಲಿ ಬಿ ಜೆ ಪಿ ಏನಿದೆ ಅದು ಡಬಲ್ ಡಿಜಿಟ್ ಅನ್ನು ತಲುಪುವುದು ಕಷ್ಟ ಅಂತಂದೆ. ಈ ಬಗ್ಗೆ ಹಲವರು ಹೇಳಿದ್ರು, ಏನು ಸಾರ್ ಇದು ಹೀಗೆ ಹೇಳ್ತಾ ಇದ್ದೀರಿ, ಬಿ ಜೆ ಪಿ ಹಾಗಿದ್ರೆ ಹತ್ತಕ್ಕಿಂತ ಹೆಚ್ಚು ಸ್ಥಾನವನ್ನು ಗೆಲ್ಲಲ್ವಾ ಅಂತ. ನಾನು ಈ ಸಮೀಕ್ಷೆಯ ಅಂಕಿ ಅಂಶಗಳ ಆಧಾರದ ಮೇಲೆ ಹೇಳುವಂಥದ್ದು, ಇದು ನನ್ನದಲ್ಲ. ಆದರೆ ಸಮೀಕ್ಷೆ ನಡೆಸಿ ಅನುಭವ ನನಗೆ ಇದೆ. ಬಟ್ ಇವತ್ತು ನಾನು ಹೇಳ್ತಾ ಇರೋದು, ಸೊ ಯಾಕೆ ಬಿ ಜೆ ಪಿ ಡಬಲ್ ಡಿಜಿಟ್ಗೆ ಹೋಗಲ್ಲ ಅನ್ನೋದು ಕಾರಣ ಏನು ಅನ್ನೋದು. ಸೊ ಬಹಳ ಮುಖ್ಯವಾಗಿ ಏನು ಗೊತ್ತಾ, ಒಂದು ಟ್ರೆಂಡನ್ನು ಗಮನಿಸ್ಬೋದು ನಾವು. ಒಂದು ಚುನಾವಣೆಯಲ್ಲಿ ನಾನು ನೋಡ್ತಾ ಬಂದ ಹಾಗೆ ಒಂದು ಅಂಡರ್ ಕರೆಂಟ್ ಅಂತಿರುತ್ತೆ. ಆ ಅಂಡರ್ ಕರೆಂಟ್ ಚುನಾವಣಾ ಒಟ್ಟಾರೆ ಫಲಿತಾಂಶವನ್ನು ಬದಲಿಸುವ ಕೆಲಸವನ್ನು ಮಾಡ್ತಾ ಹೋಗ್ತವೆ. ಏನೇ ಅದ್ರ ಬಗ್ಗೆ ನಾನು ಮಾತನಾಡಬೇಕು. ಅದಕ್ಕಿಂತ ಮೊದಲು ಈ ಒಂದು ಕರ್ನಾಟಕದಕ್ಕಿಂತ ಮೊದಲು ನಾನು ಉತ್ತರ ಭಾರತದ ಬಗ್ಗೆ ಕೂಡ ಒಂಚೂರು ಮಾತನಾಡಬೇಕು. ಉತ್ತರ ಪ್ರದೇಶ ಎಸ್ಪೆಷಲಿ ಈ ಬಾರಿ ಬಿ ಜೆ ಪಿಗೆ ಕಳೆದ ಬಾರಿ ಅಷ್ಟು ಈಸಿ ಆಗಿಲ್ಲ. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಸ್ವೀಪ್ ಮಾಡಿಬಿಡ್ತು ಉತ್ತರ ಪ್ರದೇಶದವನ್ನು. ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ಉತ್ತರ ಪ್ರದೇಶವನ್ನು ಯಾರು ಗೆಲ್ತಾರೋ ಅವ್ರು ದೇಶವನ್ನು ಗೆಲ್ತಾರೆ. B J P it has been proved that. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಂಬತ್ತು ಸ್ಥಾನಗಳಿರುವ ಉತ್ತರ ಪ್ರದೇಶ, ಎಂಬತ್ತು ಸ್ಥಾನಗಳಲ್ಲಿ ಬಹುತೇಕ ಸ್ಥಾನಗಳನ್ನು ಬಿ ಜೆ ಪಿ ಕಬಳಿಸ್ಬಿಡ್ತು, ನುಂಗ್ಬಿಡ್ತು ಯು ಪಿಯಲ್ಲಿ. ಸೊ ಅಂಥ ಒಂದು ಯು ಪಿಯಲ್ಲಿ ಈ ಬಾರಿ ಏನಾಗುತ್ತೆ? ಈ ಬಾರಿ ಪರಿಸ್ಥಿತಿ ಬೇರೆ ಬೇರೆ ರೀತಿ ಇದೆ ಯು ಪಿಯಲ್ಲಿ. ಒಂದು, ಅಲ್ಲಿ ಠಾಕೂರಿಗೆ ಇರುವ ಸಿಟ್ಟು ನಾನು ಒಬ್ಬನೇ ಅದನ್ನ ಫಾಲೋ ಮಾಡ್ತಾ ಇದ್ದೇನೆ ಮೊದಲಿಂದ. ರಜಪೂತರು, ಠಾಕೂರರು ಮತ್ತು ಜಾಟ್ರು ಏನಿದ್ದಾರೆ, ಈ ಜಾತಿ ಕಾಂಬಿನೇಷನ್ ಏನಿದೆ, ಅದರ ಜೊತೆ ಬ್ರಾಹ್ಮಣರು, ಹೀಗೆ ಇಡೀ ವಾತಾವರಣವನ್ನು ಉತ್ತರ ಪ್ರದೇಶದಲ್ಲಿ ಬದಲಿಸುವಂತೆ ಮಾಡಲಾಗಿದೆ. ಅದಕ್ಕೆ ಕಾರಣ the fight is between great Amit Shah and U P chief minister Yogi Adityanath. Yogi Adityanath ಮತ್ತು ಅಮಿತ್ ಶಾ ಅವರ ಫೈಟ್ ಏನಿದೆ, ಆ ಫೈಟು ಈ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಪರಿಣಾಮ ಬೀರುವ ಚಾನ್ಸಸ್ ಕಾಣ್ತಾ ಇದೆ. ಠಾಕೂರನ್ನ ಮತ್ತು ರಜಪೂತರನ್ನ ಹತ್ತಿಕ್ಕುವ ಯತ್ನ ಟಿಕೆಟ್ ಹಂಚಿಕೆಯಲ್ಲಿ ಮತ್ತು ನಂತರದಲ್ಲಿ, ಅದರಂತೆ ರೈತರ ವಿಚಾರ ನಡೆದುಕೊಂಡ ರೀತಿ, ಬ್ರಾಹ್ಮಣರಿಗಾದ ಭ್ರಮ ನಿರಸನ. ಸೊ you ಪಿಯಲ್ಲಿರುವ ಹದಿನಾಲ್ಕು ಪರ್ಸೆಂಟ್ ಬ್ರಾಹ್ಮಣರು ಪರಂಪರಾಗತವಾಗಿ ಅವರು ಬೆಂಬಲವನ್ನು ಕೊಡ್ತಾ ಬಂದಿದ್ದು ಬಿ ಜೆ ಪಿಗೆ. ಅದು ಮೊದಲು ಕಾಂಗ್ರೆಸ್ಸಿಗೆ ಬ್ರಾಹ್ಮಣರು ಸಪೋರ್ಟ್ ಮಾಡ್ತಾ ಇದ್ರು. ಸೊ you ಪಿಯಲ್ಲಿ ಕಾಂಗ್ರೆಸ್ ಏನಿದೆ, Dalit, Brahmin and Muslim combination ಇತ್ತು ಕಾಂಗ್ರೆಸ್ಸದ್ದು. ಅದಾದ ಮೇಲೆ ಸಂಪೂರ್ಣವಾಗಿ ಬಿ ಜೆ ಪಿ ಕಡೆ ಬ್ರಾಹ್ಮಣರು ತಿಳಿದುಕೊಂಡಿದ್ದರು. ರಜಪೂತರು ರಜಪೂತರ ರೀತಿ you see that B J ಪಿಗೆ ಬೆಂಬಲ ಕೊಟ್ಟವರು ಯಾರು ಇಲ್ಲ. ಈ ಬಾರಿ ರಜಪೂತರಿಗೆ ಕೂಡ ಸಿಟ್ಟು ಬಂದಿದೆ. ಇಡೀ ಯು ಪಿಯಲ್ಲಿ ರಜಪೂತರ ಸಿಟ್ಟು ಕಾಣ್ತಾ ಇದೆ. ಅವರ ಈ ಪಂಚಾಯತ್ಗಳೇನಿವೆ, ಆ ಪಂಚಾಯತ್ಗಳಲ್ಲಿ ಎಟ್ ಎನಿ ಕಾಸ್ಟ್ ಈ ಬಾರಿ ಈ ಬಾರಿ ಬಿ ಜೆ ಪಿಗೆ ಬಿ ಜೆ ಪಿ ಅಭ್ಯರ್ಥಿಗೆ ಮತ ಹಾಕಬಾರದು ಅನ್ನುವ ತೀರ್ಮಾನಗಳಾಗಿವೆ. ಯಾಕೆ ಈ ಸ್ಥಿತಿ ಬಂತು ಅಂತ ಅದಕ್ಕೆ ನಾನು ಹೇಳಿದಾಗ the fight is between Chief Minister Yogi Adityanath and Amit Shah. ಅವರಿಬ್ಬರ ಜಗಳ ಇಡೀ ಬಿ ಜೆ ಪಿಯನ್ನು ಯು ಪಿಯಲ್ಲಿ ನಲುಗಿಸುವಂತೆ ಮಾಡ್ತಾ ಇದೆ. ಅದರ ಜೊತೆಗೆ ನಾನು ಹಿಂದೆ ಹಿಂದಿನ ಇದರಲ್ಲಿ ಹೇಳಿದೆ, ಈ ಬಾರಿ ಆರ್ ಎಸ್ ಎಸ್ ಏನಿದೆ, ಆರ್ ಎಸ್ ಎಸ್ ಕೆಲಸ ಮಾಡ್ತಾ ಇಲ್ಲ ಅಂತ. But it has been proved. ಇದನ್ನಕ್ಕೆ B J ಪಿಯ ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ನಮಗೆ ಆರ್ ಎಸ್ ಎಸ್ ಬೆಂಬಲ ಬೇಕಾಗಿಲ್ಲ, ನಾವೀಗ ಬೆಳೆದಿದ್ದೀವಿ. ಇದ್ರ ಬಗ್ಗೆ ಬಹಳ ಸೀರಿಯಸ್ ಆಗಿ ನಾನು ವಿಶ್ಲೇಷಣೆ ಮಾಡಬೇಕು ನಡ್ಡಾ ಹೇಳಿಕೆ ಬಗ್ಗೆ, ಈಗ ಮಾಡಲ್ಲ. But that shows R S S is not working with B J P ನಾವು. So R S S is not working with B J P. So Amit Shah versus ಸನ್ಮಾನ್ಯ ಯೋಗಿ ಆದಿತ್ಯನಾಥ್, ಈ ಫೈಟು you ಪಿಯನ್ನು ಗಂಭೀರ ಸ್ಥಿತಿಗೆ ತಂದು ನಿಲ್ಲಿಸಿದೆ. It's not so easy. ಅದರ ಜೊತೆಗೆ ರಜಪೂತರ ಸಿಟ್ಟು, ಜಾಟರ ಬೇಸರ, ಠಾಕೂರ್ರ ಕೋಪ, ಇದೆಲ್ಲವೂ ಬಿ ಜೆ ಪಿಯ ವಿರುದ್ಧ ಇರುವಂಥದ್ದು. ಹಾಗಿದ್ರೆ ಒಟ್ಟಾರೆ ಸ್ಥಿತಿ ಏನಾಗ್ಬೋದು? ಸೊ ಈ ಸಮೀಕ್ಷೆಯ ಪ್ರಕಾರ ಉತ್ತರ ಪ್ರದೇಶದಲ್ಲಿರೋದು ಎಂಬತ್ತು ಸ್ಥಾನಗಳು, ಏಯ್ಟಿ ಸಿಕ್ಸ್, ಎಂಬತ್ತರಲ್ಲಿ ಎಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಬಿ ಜೆ ಪಿ ಗೆದ್ದಂಥ ಉದಾಹರಣೆ ಇದೆ. ಬಿ ಜೆ ಪಿ ಆ ರೀತಿಯ ಒಂದು ಹಿಡಿತವನ್ನು ಉತ್ತರ ಪ್ರದೇಶದಲ್ಲಿ ಹೊಂದಿದೆ. ಉತ್ತರ ಪ್ರದೇಶದಲ್ಲಿ ಆ ರೀತಿಯ ಹಿಡಿತವನ್ನು ಹೊಂದುವ ಮೂಲಕನೇ ಅದು ದೆಹಲಿಯ ಗದ್ದಿಗೆ ನೇರ್ತಾ ಇದೆ. ಆದರೆ ಈ ಬಾರಿ ಸಿಚುವೇಶನ್ ಬದಲಾಗಿದೆ. ಈ ಸಮೀಕ್ಷೆಗಳ ಪ್ರಕಾರ, yes, I will tell you this time, ಅಂದ್ರೆ ಪೂರ್ಣ B J P wash out ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. B J P is going to win maximum fifty seats. B J P ಉತ್ತರ ಪ್ರದೇಶದಲ್ಲಿ ಈ ಬಾರಿ ಐವತ್ತು ಸ್ಥಾನಗಳನ್ನು ಗೆಲ್ಲುವ ನಿರೀಕ್ಷೆ ಇದೆ. ಅದರ ಜೊತೆಗೆ ಇಂಡಿಯಾ ಮೈತ್ರಿಕೂಟ ಏನಿದೆ, ಒಕ್ಕೂಟ ಏನಿದೆ, ಅದು ಮೂವತ್ತು ಸ್ಥಾನಗಳನ್ನು ಗೆಲ್ಬೋದು. ಮೂವತ್ತು ಸ್ಥಾನ ಗೆಲ್ಲೋದು ಕೂಡ ಎನ್ ಡಿ ಎಗೆ ಅಭೂತಪೂರ್ವ ಮಾತ್ರ ಅಲ್ಲ, ರಾಜ್ಯದ ರಾಜಕಾರಣಕ್ಕೆ ಮಾತ್ರ ಅಲ್ಲ, ಇಡೀ ದೇಶದ ರಾಜಕಾರಣವನ್ನು ಇದು ಬದಲಿಸಬಲ್ಲದು ಅಂತ. ಈ ಲಾಸ್ ಏನಿದೆ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿಗಾಗುವ ಇಪ್ಪತ್ತರಿಂದ ಇಪ್ಪತ್ತೈದು ಸ್ಥಾನಗಳ ಲಾಸ್, ಬಿಹಾರದಲ್ಲಿ ಸುಮಾರು ಇಪ್ಪತ್ತು ಸ್ಥಾನಗಳ ಲಾಸ್. ನಾನು ಬಿಹಾರದ ಬಗ್ಗೆ ಇನ್ನೂ ಮಾತ ಆಡಿಲ್ಲ ನಾನು. ಸೊ ಬಿಹಾರದಲ್ಲಾಗುವ ಒಂದು ಇಪ್ಪತ್ತು ಸ್ಥಾನಗಳು, ಯಾಕಂದರೆ ಬಿಹಾರದಲ್ಲಿರುವುದು ನಲವತ್ತು ಸ್ಥಾನಗಳಲ್ಲಿ ಕಳೆದ ಬಾರಿ ಮೂವತ್ತೊಂಬತ್ತು ಸ್ಥಾನಗಳನ್ನು ಈ ಮೈತ್ರಿಕೂಟ B J P and Nitish Kumar ಮೈತ್ರಿಕೂಟ ಗೆದ್ದಿತ್ತು. ಮೂವತ್ತು ಒಂಬತ್ತು ಕೇವಲ ಒಂದು ಸ್ಥಾನವನ್ನು ಬೇರೆ ಕೊಟ್ಟಿತು. ಈಗ it has change. ಅಲ್ಲಿ ತೇಜಸ್ವಿ ಯಾದವ್ ಅವರು ಬಹಳ ಪವರ್ಫುಲ್ ಆಗ್ತಿದ್ದಾರೆ, ನಿರುದ್ಯೋಗವನ್ನು ಬಹಳ ಪರಿಣಾಮಕಾರಿ ಅಸ್ತ್ರವನ್ನಾಗಿ ಬಳಸ್ತಾ ಇದ್ದಾರೆ. ಸೊ ಮೋಸ್ಟ್ ಪ್ರಾಬಬ್ಲಿ ಅಲ್ಲಿ ಬಿ ಜೆ ಪಿಗೆ ಒಂದು ಇಪ್ಪತ್ತು ಸ್ಥಾನಗಳು ಲಾಸ್ ಆಗ್ಬೋದು. ಅಲ್ಲೊಂದು ಇಪ್ಪತ್ತು ಸ್ಥಾನ ಬಿಹಾರದಲ್ಲಿ, ಇಲ್ಲೊಂದು ಇಪ್ಪತ್ತೈದು ಸ್ಥಾನ ಉತ್ತರ ಪ್ರದೇಶದಲ್ಲಿ, ಇಪ್ಪತ್ತು ಇಪ್ಪತ್ತು ನಲವತ್ತು ನಲವತ್ತೈದು ಸ್ಥಾನ. ಸೊ ಕರ್ನಾಟಕದಲ್ಲಿ ಸೊ ಮಿನಿಮಮ್ ಒಂದು ಹತ್ತು ಹದಿನೈದು ಸ್ಥಾನಗಳ ಲಾಸ್, ಫಿಫ್ಟಿ.
ಆ loss. So it come to fifty sixty. Maharashtra loss. You see how can. So ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಸ್ಥಾನಗಳು ಬಿ ಜೆ ಪಿ ಮತ್ತು ಬಿ ಜೆ ಪಿ ಮಿತ್ರ ಪಕ್ಷಗಳು ಈ ಸಲ ಕಳೆದುಕೊಳ್ಳುವ ಚಾನ್ಸಸ್ ಕಾಣ್ತಾ ಇದೆ. ಅದರ ಜೊತೆ ಕಳೆದ ಬಾರಿ ದೆಹಲಿಯಲ್ಲಿ ಅಭೂತಪೂರ್ವ ಸಾಧನೆಯನ್ನು ಬಿ ಜೆ ಪಿ ಮಾಡಿತ್ತು, ಎಲ್ಲ ಏಳು ಸ್ಥಾನಗಳನ್ನು ಗೆದ್ದಿತ್ತು. ಈ ಬಾರಿ ಈ ಬಾರಿ ಸೊ ಆ ಸಿಚುವೇಶನ್ ಇಲ್ಲ ದೆಹಲಿಯಲ್ಲಿ. ದೆಹಲಿಯಲ್ಲಿ ಬಿ ಜೆ ಪಿ ಮೂರು ಸ್ಥಾನಗಳನ್ನ ಗೆಲ್ಬೋದು ಅಂತಾರೆ, ಕೆಲವರು ನಾಲ್ಕು ಅಂತಾರೆ ಔಟ್ ಆಫ್ ಸೆವೆನ್. ಅಂದರೆ ಅಲ್ಲಿ ಮೂರು ಸ್ಥಾನಗಳು ಅವರಿಗೆ ಲಾಸ್. ಇನ್ನು ಉತ್ತರಾಖಂಡದಲ್ಲಿ ಉತ್ತರಾಖಂಡದಲ್ಲಿ B J P U C ಮೂರು ಸ್ಥಾನಗಳು ಈ ಸಲ ಗೆಲ್ಲಬಹುದು ಅಂತಿದೆ. ಸೊ ಎರಡು ಸ್ಥಾನಗಳನ್ನ ಇಂಡಿಯಾ ಒಕ್ಕೂಟ ಗೆಲ್ಲಬಹುದು ಅಂತ ಹೇಳಲಾಗ್ತಾ ಇದೆ. ಸೊ ಹರಿಯಾಣದಲ್ಲೂ ಕೂಡ ಬಿ ಜೆ ಪಿಗೆ ಒಳ್ಳೆಯ ಸಿಚುವೇಶನ್ ಇಲ್ಲ. ಹರಿಯಾಣದಲ್ಲಿ ಪರಿಸ್ಥಿತಿ ಗಂಭೀರ ಆಗ್ತಾ ಇದೆ. ಸೊ ಒಟ್ಟಾರೆಯಾಗಿ ಬಿ ಜೆ ಪಿಯ ಸಿಚುವೇಶನ್ ಏನಿದೆ, for example again you come to Rajasthan. ರಾಜಸ್ಥಾನದಲ್ಲಿ ಒಟ್ಟು ಇಪ್ಪತ್ತೈದು ಸ್ಥಾನಗಳಿವೆ. ಇಪ್ಪತ್ತೈದು ಸ್ಥಾನಗಳಲ್ಲಿ ಬಿ ಜೆ ಪಿ ಹದಿನೈದು ಸ್ಥಾನಗಳನ್ನು ಗೆಲ್ಲಬಹುದು ಅಂತ ಹೇಳಲಾಗ್ತಾ ಇದೆ. ಸೊ ಹತ್ತು ಸ್ಥಾನ ಗಾನ್ ಔಟ್. ಇದೆಲ್ಲ ಸಮೀಕ್ಷೆಗಳಲ್ಲಿ ಬರುತ್ತಾ ಅಂಕಿಅಂಶಗಳು. ಪಂಜಾಬ್ನಲ್ಲಿ ಬಿ ಜೆ ಪಿಗೆ ಒಂದೇ ಒಂದು ಸ್ಥಾನ ಸಿಗೋ ಚಾನ್ಸಸ್ ಇದೆ, ಅಲ್ಲಿ ಒಟ್ಟು ಹದಿಮೂರು ಸ್ಥಾನಗಳಿವೆ. ಇದ್ರ ಬಗ್ಗೆ ಎಸ್ ನಾನು ಒಂದೊಂದೇ ವಿವರಣೆ ಮಾಡ್ತಾ ಹೋಗ್ತೇನೆ. ಹಾಗಿದ್ರೆ ನಾನು ಇವತ್ತು ಬಹಳ ಇದಕ್ಕಾಗಿ ಇದನ್ನೆಲ್ಲ ಹೇಳುತ್ತಾ ಒಂದು ಅಂಶದ ಪ್ರಸ್ತಾಪವನ್ನು ಇವತ್ತು ಮಾಡ್ತೀನಿ. ಆ ಪ್ರಸ್ತಾಪ ಮಾಡಿದ ಮೇಲೆ ನಾನು ಇದರ ವಿಸ್ತೃತ ವಿಶ್ಲೇಷಣೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡ್ತೀನಿ. ಅದೇನು ಗೊತ್ತಾ, ಈ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಡಬಲ್ ಡಿಜಿಟ್ಟು ಬರಲ್ಲ ಅಂತ ಹೇಳಲಾಗ್ತಾ ಇದೆ. ಅದಕ್ಕೇನು ಕಾರಣ? ಕಳೆದ ಬಾರಿ they won twenty five seats. ಬಹಳ ಮುಖ್ಯವಾದ ಒಂದು ಸಂದೇಶವನ್ನು ಕೊಡ್ತಾ ಇದೆ, ಪ್ಲೀಸ್ ಮೈಂಡ್ it. ಅದೇನು ಗೊತ್ತಾ? ಸೊ ಬಿ ಜೆ ಪಿಯ ಜಾತಿ ರಾಜಕಾರಣ ಏನಿದೆ ಅದನ್ನು ಸಿದ್ದರಾಮಯ್ಯನವರ ವರ್ಗ ರಾಜಕಾರಣ ಡಿಫೀಟ್ ಮಾಡಿದೆ ಅಂತ. ಸೊ ಲಿಂಗಾಯತರು ನಮ್ಮ ಜೊತೆ ಇದ್ದಾರೆ, ಇನ್ನೊಬ್ಬರು ನಮ್ಮ ಜೊತೆ ಇದ್ದಾರೆ, ಒಕ್ಕಲಿಗರು ಜೆ ಡಿ ಎಸ್ ಜೊತೆ, ಈ ರೀತಿ ವಾತಾವರಣ ಇತ್ತಲ್ಲ. ಈ ಐದು ಗ್ಯಾರಂಟಿಗಳು ಕಾಂಗ್ರೆಸ್ ಸರ್ಕಾರದ ಬಹಳ ಮುಖ್ಯವಾದ ಒಂದು ಕೆಲಸವನ್ನು ಏನು ಮಾಡಿದೆ ಅಂದರೆ, ಈ ಜಾತಿ ರಾಜಕಾರಣವನ್ನು ವರ್ಗ ರಾಜಕಾರಣವಾಗಿ ಮೇಲ್ವರ್ಗ, ಮಧ್ಯಮ ವರ್ಗ, ಕೆಲವು ಮಧ್ಯಮ ವರ್ಗವಾಗಿ ಬದಲಾಯಿಸಿದೆ. ಮತ್ತು ಮೇಲ್ಮಧ್ಯಮದ ವರ್ಗದ ಜನ ಮಾತ್ರ ಬಿ ಜೆ ಪಿಯಲ್ಲಿ ಉಳ್ಕೊಂಡಿದ್ದಾರೆ. ಬಡವರೇನಿದ್ದಾರೆ, ಕೆಳ ಮಧ್ಯಮ ವರ್ಗ ಮತ್ತು ಕೆಳವರ್ಗದ ಜನ ಸಮುದಾಯ ಏನಿದೆ ಅವರು ಸಂಪೂರ್ಣವಾಗಿ ಅವರಿಗೆ ಈ ಗ್ಯಾರಂಟಿಯಿಂದ ಲಾಭ ಆಗಿದೆ. ಅವರು ಸಂಪೂರ್ಣವಾಗಿ ಕಾಂಗ್ರೆಸ್ಸನ್ನು ಸಪೋರ್ಟ್ ಮಾಡ್ತಿದ್ದಾರೆ.
ಗ್ಯಾರಂಟಿ ಮಾಡಿರುವ ಕೆಲಸ ಅಂದರೆ ಜಾತಿ ರಾಜಕಾರಣ ಏನಿತ್ತು ಕರ್ನಾಟಕದಲ್ಲಿ, ಈ ಜಾತಿಯವರು ಇಲ್ಲಿ, ಲಿಂಗಾಯತರಿಲ್ಲಿ, ಒಕ್ಕಲಿಗರಿಲ್ಲಿ, ನಾನು ಹೇಳಿದ್ನಲ್ವ, ಅದನ್ನು ಡಿಫೀಟ್ ಮಾಡಿ ಶ್ರೀಮಂತರು, ಮಧ್ಯಮ ವರ್ಗದವರು ಮತ್ತು ಬಡವರು ಅಂತ ಡಿವೈಡ್ ಮಾಡಿದೆ. ಕೆಳ ಮಧ್ಯಮ ವರ್ಗ ಮತ್ತು ಬಡವರು ಅವರು ಕಾಂಗ್ರೆಸ್ ಜೊತೆ ಹೋಗಿದ್ದಾರೆ. ಮಧ್ಯಮ ವರ್ಗ, ಮೇಲ್ಮಧ್ಯಮ ವರ್ಗ ಅವರಿಗೆ ಧರ್ಮ ಮುಖ್ಯ. ಅಂದರೆ it defeated ಯಾವುದು ರಿಲಿಜಿಯಸ್ ಪಾಲಿಟಿಕ್ಸ್ ಇತ್ತು, ಧರ್ಮ ರಾಜಕಾರಣವನ್ನು ಯು ಸಿ ಹಸಿವು ಫೈಟ್ ಮಾಡ್ತಾ ಇದೆ. The B J ಪಿಯ ಧರ್ಮ ರಾಜಕಾರಣವನ್ನು ಕಾಂಗ್ರೆಸ್ ಪಕ್ಷದ ಹಸಿವು ಏನಿದೆ, ಹಸಿವು ಮತ್ತು ಗ್ಯಾರಂಟಿ ರಾಜಕಾರಣ ಡಿಫೀಟ್ ಮಾಡ್ತಾ ಇದೆ. ಇದು ಸ್ಪ್ರೆಡ್ ಆಗ್ತಾ ಇದೆ ಈಗ. ಸೊ ಇವನ್ ತೆಲಂಗಾಣದಲ್ಲಾಗಿದೆ. ಈ ಕೊಡ್ತಾ ಇರುವಂಥ the fight is religious, religion versus ಹಸಿವು, ಧರ್ಮ ವರ್ಸಸ್ ಹಸಿವು. ಧರ್ಮ ಮತ್ತು ಹಸಿವಿನಲ್ಲಿ ಜನ ಧರ್ಮವನ್ನು ಆಯ್ಕೆ ಮಾಡ್ಕೊಳ್ಳಲ್ಲ, ಹಸಿವನ್ನು ಆಯ್ಕೆ ಮಾಡ್ತಾರೆ ಅಂತ ಈ ಚುನಾವಣೆ ತೋರಿಸ್ಕೊಡ್ತಾ ಇದೆ. ಸೊ ಈ ಕಾರಣಕ್ಕಾಗಿ ಕರ್ನಾಟಕದ ಮಟ್ಟಿಗೆ ಬಂದರೆ B J P is losing two to three percent of votes. Two to three percent ಸಣ್ಣದಲ್ಲ, ಅದು ಹೇಗೆ, ಏನು ಟೂ ಟು ತ್ರೀ ಪರ್ಸೆಂಟ್ ಹೇಗೆ, ಅದನ್ನು ಕೂಡ ನಾನು ಮುಂದಿನ ಸಂಚಿಕೆಯಲ್ಲಿ ವಿವರಿಸ್ತೀನಿ. ಸೊ ಒಟ್ಟಾರೆಯಾಗಿ ಸೊ ಎನ್ ಡಿ ಎ ಏನಿದೆ ಬಿ ಜೆ ಪಿ ನೇತೃತ್ವದ್ದು, they are losing nearly sixty to seventy seats in this election. In Karnataka B J P is losing two to three percent of votes. ಇದು ಹಸಿವು ವರ್ಸಸ್ ರಿಲಿಜನ್, ಧರ್ಮ. ಸೊ ಈ ಯುದ್ಧದಲ್ಲಿ ಧರ್ಮದ ವಿರುದ್ಧ ಹಸಿವು ಗೆಲ್ತಾ ಇದೆ. ಎನಿವೆ, ಈ ಎಲ್ಲ ವಿಶ್ಲೇಷಣೆ ಮುಂದಿನ ಸಂಚಿಕೆಯಲ್ಲಿ ಮಾಡ್ತೀನಿ. ಇದು ನನ್ನ ವಾಹಿನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರೆಯಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯ ನನಗೆ ಬಹಳ ಮುಖ್ಯ. ಅದೇ ಶ್ರೀರಕ್ಷೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ಎಲ್ಲರಿಗೂ ನಮಸ್ಕಾರ.